ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ಮಾಡ್ತಾ ಇದೆ. ಕಾರಣ ಇಷ್ಟೇ, ಈಗಾಗಲೇ ಬಾಣಂತಿಯರ ಸರಣಿಯ ಒಂದು ರೀತಿ ಅವರು ಸಾವನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಮಕ್ಕಳುಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವನ್ನು ನೂರಾರು ಸಂಖ್ಯೆಯಲ್ಲಿ ನಾವು ನೋಡಿದ್ದೀವಿ. ಅದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಇವತ್ತು ಒತ್ತಾಯವನ್ನು ಮಾಡ್ತಾ ಇದೆ. ಯಾವ ಆರೋಗ್ಯ ಸಚಿವರು ಆರೋಗ್ಯ ಇಲಾಖೆಯಿಂದ ಕೊಟ್ಟಂಥ ಕಳಪೆ ಔಷಧಿಗಳಿಂದ ಈ ಬಾಣಂತಿಯರ ಸಾವು, ಮಕ್ಕಳುಗಳ ಸಾವಾಗಿದೆ. ಆ ಸಾವಿಗೆ ಕಾರಣ ಯಾರು? ಅದಕ್ಕೆ CBIಗೆ ಈ ತನಿಖೆಯನ್ನು ವಹಿಸಬೇಕು ಅಂತಕ್ಕಂಥ ಒತ್ತಾಯ ಮಾಡಬೇಕು. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಮಹಿಳಾ ಮೋರ್ಚಾದ ವತಿಯಿಂದ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರ ಸೂಚನೆ ಮೇರೆಗೆ ಈ ಒಂದು ಹೋರಾಟವನ್ನು ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ನಮ್ಮ ಮೈಸೂರು ಜಿಲ್ಲೆಯಲ್ಲೂ ಸಹ ನೂರಾರು ಜನ ಮಹಿಳೆಯರು ಸೇರಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಏನು ಮಹಿಳಾ ಮಕ್ಕಳ ಇಲಾಖೆಯ ಸಚಿವೆ ಇದ್ರ ಬಗ್ಗೆ ಮಹಿಳೆಯರಿಗೆ ಆಗ್ತಾ ಇರ್ತಕ್ಕಂಥ ಸಾವು ನೋವುಗಳ ಬಗ್ಗೆ ಒಂದು ಕಡೆನೂ ಸಹ ಹೋಗಿ ಅವರು ಆ ಒಂದು ವಿಚಾರಣೆಯನ್ನು ಸಹ ಮಾಡಲಿಲ್ಲ. ಅಲ್ಲಿ ಆಗಿರ್ತಕ್ಕಂಥ ನೋವುಗಳನ್ನು, ಆಗಿರ್ತಕ್ಕಂಥ ಜನಕ್ಕೆ ಆಗಿರ್ತಕ್ಕಂಥ ಸಾವುಗಳನ್ನು ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಲೇ ಇಲ್ಲ. ಅದ್ರ ಬದಲಾಗಿ ಯಾವ ಸರ್ಕಾರ ಸಚಿವರ ಮೇಲೆ ಮುಂದೆ ಆರೋಪ ಬರ್ತದೆ, ಆರೋಪ ಬಂದ ತಕ್ಷಣ ಅದಕ್ಕೆ ಒಂದು SIT ಒಂದು ತಂಡವನ್ನು ರಚಿಸೋದು, ಅವರ ಸಚಿವರನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಹೋಗ್ತಾ ಇದ್ದಾರೆ ನಿರಂತರವಾಗಿ. ಯಾವ ಅಕ್ರಮ ನಡೆದ್ರು ಸಹ ಗೃಹ ಸಚಿವರು ಅದು ಯಾವ ಮಹಾ ಸಣ್ಣ ವಿಚಾರ ಅಂತಾರೆ. ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮುತ್ತಿಗೆ ಹಾಕಿದ್ರು ಸಹ ಅವ್ರ ಕೇಸನ್ನು ವಾಪಸ್ ತೆಗಿತಾರೆ. DJಲ್ಲಿ KJಲ್ಲಿ ಹಗರಣನೂ ಸಹ ಅಲ್ಲಿ ಇರ್ತಕ್ಕಂಥ ಎಲ್ಲರನ್ನೂ ಸಹ ಈಗಾಗಲೇ ಕೈ ಬಿಡುವಂಥ ಹುನ್ನಾರು ಸಹ ನಡೀತಾ ಇದೆ. ಇವೆಲ್ಲವನ್ನ ನೋಡಿದ್ರೆ ರಾಜ್ಯ ಸರ್ಕಾರ ಬದುಕಿದೆಯಾ? ಇವತ್ತು ರಾಜ್ಯ ಸರ್ಕಾರ ಬದುಕಿದ್ರೆ ಸಾರ್ವಜನಿಕರು ಇವತ್ತು ಬಡವರಿಗೆ ದೇವಾಲಯ ಅಂದರೆ ಆಸ್ಪತ್ರೆ, ಆಸ್ಪತ್ರೆಗೆ ದೇವ್ರ ರೀತಿ ನಾವು ನೋಡ್ತೀವಿ. ಆ ಒಂದು ದೇವಾಲಯದಲ್ಲಿ ಈ ರೀತಿಯಾದಂಥ ಕಳಪೆ ಔಷಧಿಗಳನ್ನ ಕೊಟ್ಟು ಪ್ರಾಣವನ್ನು ಇವತ್ತು ತೆಗೆದಿದ್ದಾರೆ ಅಂದರೆ ಅದಕ್ಕೆ ಕಾರಣ ಮಂತ್ರಿಗಳು. ಆ ಮಂತ್ರಿಗಳು ಕೂಡಲೇ ರಾಜೀನಾಮೆ ಕೊಡಬೇಕಂತ ಒತ್ತಾಯ ಮಾಡೋಕ್ಕೋಸ್ಕರ ನಮ್ಮ ಮಹಿಳಾ ಮೋರ್ಚಾ ಇವತ್ತು ಹೋರಾಟವನ್ನು ಮಾಡ್ತಾ ಇದೆ. ಕೂಡಲೇ ರಾಜೀನಾಮೆ ಕೊಡಬೇಕು, ತನಿಖೆ ಆಗಬೇಕು. ವಿಶೇಷವಾಗಿ ಇದು ಸಾವು ಆಗಿರ್ತಕ್ಕಂಥದ್ದು, ಅದರಿಂದ CBI ತನಿಖೆ ಆದರೆ ನ್ಯಾಯ ಸಿಗುತ್ತೆ ಅಂತಕ್ಕಂಥ ವಿಚಾರವನ್ನು ನಾವು ಇಟ್ಕೊಂಡಿದ್ದೀವಿ. ದಯಮಾಡಿ ಇದು ತನಿಖೆ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾವು ಮಾಡೋದು.